ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ಇದು ನೈಟ್ ವೀಡಿಯೋನ ಇವತ್ತು ಶೂಟ್ ಮಾಡ್ತಾ ಇರೋದು, ಯಾಕಂದರೆ ಬೆಳಗ್ಗೆಯಿಂದ ಯಾವುದೇ ರೀತಿಯಾಗಿ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನೈಟ್ ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನೈಟ್ ಇವತ್ತು ತುಂಬಾ ಕೆಲಸ ಇದೆ ಒಂದಷ್ಟು, ಅಂದರೆ ಎಲ್ಲನೂ ಸಹ ಇವತ್ತಿನ ಇದೆ ನೈಟ್ ವೀಡಿಯೋದಲ್ಲೇ ತೋರಿಸ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಅರ್ಜೆಂಟಾಗಿ ಒಂದಷ್ಟು ಥ್ರೆಡ್ ಆರ್ಡ್ರು ಬಂದುಬಿಡ್ತು. ಬಟ್ ನಮಗೆ ಇಷ್ಟೊಂದು ಥ್ರೆಡ್ ಆರ್ಡ್ರು ಮಾಡ್ತಾರೆ ಅಂತ ನಿಜವಾಗ್ಲೂ ಸಹ ಅಂದ್ಕೊಂಡಿರಲಿಲ್ಲ. ಸುಮಾರಷ್ಟು ಕಲರ್ಸು, ಒಳ್ಳೆ ಒಳ್ಳೆ ಕಲರ್ಸ್ಗಳನ್ನೇ ಅವರು ಆರ್ಡ್ರ್ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಇದ್ವು ಕಲರ್ಸ್ಗಳು. ಸೊ ಅದ್ರಲ್ಲಿ ನಮಗೂ ಕೂಡ ಒಂದಷ್ಟು ಬೇಕಿತ್ತು, ಅದನ್ನು ಸಹ ಒಟ್ಟಿಗೆ ಆರ್ಡ್ರ್ ಮಾಡ್ಕೊಂಡಿದ್ವಿ. ಪಾಪರ್ ಕೊರಿಯರ್ ಅಲ್ಲಿಂದ ಕಳ್ಸೋರಾದ್ರೂ ಸಹ, ಸಾರಿ, ನಾವು ಕಳಿಸ್ಬೇಕಲ್ವ ಅವರಿಗೆ ಕೊರಿಯರು, ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಅವರಿಗೆ ನೀಟಾಗಿ ಕೊರಿಯರ್ ಕಳ್ಸೋಕ್ಕಾಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ನಾವಿನ್ನ ನನ್ನ ಜೊತೆನೇ ಅವರು ಕೂಡ ಕೂತ್ಕೊಂಡು ಕೆಲಸನ ಮಾಡ್ಕೊಳ್ತಾ ಇದ್ರು. ಸೊ ನಾನು ಹೇಳಿದ್ದೀನಿ ಅವ್ರು ಪಾರ್ಟ್ ಟೈಮ್ ಆಗಿ ತೊಗೊಂಡಿದ್ದಾರೆ ಈ ಒಂದು ಕೆಲಸನ ಅಂತ. ನೀವು ಇನ್ ಕೇಸ್ ನಿಮ್ಗೆ ಏನಾದರೂ ಥ್ರೆಡ್ಗಳು ಬೇಕು ಅನ್ನೋದಾದರೆ ನೀವು ಥ್ರೆಡ್ಗಳನ್ನ ಆರ್ಡ್ರ್ ಮಾಡ್ಕೊಳ್ಬೋದು. ಸೊ ಇವಾಗ ಒಂದು ಎರಡು ಶೇಡ್ಗಳನ್ನ ಕಳಿಸೋದು ತುಂಬ ಕಷ್ಟ. ನೀವೇನಾದರೂ ಆರ್ಡ್ರ್ ಮಾಡ್ಕೊಳ್ಳೋಂಗಿದ್ರೆ ಒಂದಷ್ಟು ಶೇಡ್ಗಳನ್ನ ಆರ್ಡ್ರ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಗೆ ಕೂಡ ಕೊರಿಯರ್ ಚಾರ್ಜ್ ಸಹ ಒಂದೇ ರೇಟ್ಗೆ ಬೀಳುತ್ತೆ ನಿಮಗೆ. ಸೊ ಅದಕ್ಕೋಸ್ಕರನೇ ಇನ್ ಕೇಸ್ ನೀವು ಥ್ರೆಡ್ಗಳನ್ನ ಆರ್ಡ್ರ್ ಮಾಡ್ಕೊಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು ಥ್ರೆಡ್ಸ್ ಬೇಕು ಅನ್ನೋದಾದರೆ. ಟೈಮ್ ನೋಡ್ಬೋದು, ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಟ್ವೆಲ್ವ್ ಓ ಕ್ಲಾಕ್ ಆಗ್ತಾನೆ ಬಂತು, ಇನ್ನು ಒಂದು ನಿಮಿಷ ಇದೆ ಅಷ್ಟೇ. ನಾನು ಸ್ಕ್ರೀನು ಆನ್ ಮಾಡಿ ಆಫ್ ಮಾಡೋಷ್ಟ್ರೊಳಗಡೆ ಒಂದು ನಿಮಿಷ ಮುಗ್ದೇ ಹೋಯ್ತು. ನೋಡಿ, ಟ್ವೆಲ್ವ್ ಓ ಕ್ಲಾಕ್ ಆಗೇ ಹೋಯ್ತು. ನಾವು ಇನ್ನೇನು ಮನೆಗೆ ಹೋಗೋಷ್ಟ್ರೊಳಗಡೆ ತುಂಬ ಟೈಮ್ ಆಗಿ ಹೋಗ್ಬಿಡುತ್ತೆ. ಅದನ್ನೆಲ್ಲ ಸಹ ಜೋಡಿಸಿ ನಂದು ಕೂಡ ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡೋದಿತ್ತು, ಯಾಕಂದರೆ ನೆಕ್ಸ್ಟ್ ಡೇ ಬಂದಾಗ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡೋದು ಕೂಡ ಇತ್ತು. ಹಾಗೆ ಕಟ್ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಫುಲ್ಲು ಅಳ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಜಾಗನೇ ಇಲ್ಲ ಅಲ್ಲಿ ನಿಂತ್ಕೊಂಡು ಟೇಬಲ್ ಮೇಲೆ ಕಟ್ ಮಾಡಲಿಕ್ಕೆ. ಸೊ ನಾನು ಕೆಳಗಡೆ ಕೂತ್ಕೊಳ್ಳೋಕ್ಕೆ ಅಲ್ಲೂ ಸಹ ಸ್ಯಾರಿಗಳನ್ನ ಹಾಕ್ಕೊಂಡಿದ್ದೆ. ಅದೇನು ಕಟ್ ಮಾಡ್ತಾ ಇದ್ದೀನಲ್ಲ ಆ ಒಂದು ಸ್ಯಾರಿಗಳನ್ನೆಲ್ಲನೂ ಸಹ ಹಾಕ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರನೇ ಮಷಿನ್ ಮೇಲೆ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಬರೀ ಕೈ ಎಲ್ಲ ಟಚ್ ಆಗೋ ಥರನೇ ಫುಲ್ ಇಕ್ಕಟ್ಟಲ್ಲಿದೆ ಗಾಯ್ಸ್ ನಮ್ಮದು ಶಾಪು ಹೇಳಬೇಕು ಅಂತಂದರೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದೊಂದು ಡಿಸೈನು. ಮತ್ತು ನೆಕ್ಸ್ಟ್ ಡೇ ಇದನ್ನು ನೈಟೇ ನಾನು ಬ್ಯಾಕ್ ಸೈಡು ಫಿನಿಷ್ ಮಾಡಿದರು ನವೀನ್ ಅವರು. ಸೊ ನಾನು ಬಂದುಬಿಟ್ಟು ಫ್ರಂಟು ಬ್ಯಾಕ್ನ ನೋಡಿಬಿಟ್ಟು ನಾನು ಸ್ಲೀವ್ಸ್ನ ಹಾಕ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನೆಕ್ಸ್ಟ್ ಡೇ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ ವಿಡಿಯೋ ಇದು. ಸೊ ತುಂಬ ಜನ ಕಮ್ಮಿ ಟೈಮಿಂಗ್ಸಲ್ಲಿ ವಿಡಿಯೋ ಸಾರಿ ಕಮ್ಮಿ ಟೈಮಿಂಗ್ಸಲ್ಲಿ ಡಿಸೈನ್ನ ಕೇಳ್ತಿರಲ್ಲ, ಇದು ನೋಡಿ ಒಂದು ತ್ರೀ ಅವರ್ಸ್ ಅಥವಾ ಫೋರ್ ಅವರ್ಸಲ್ಲಿ ಡಿಸೈನ್ ಮುಗ್ದೋಗುತ್ತೆ. ತುಂಬ ದೊಡ್ಡದಾಗೂ ಬರುತ್ತೆ. ಜಸ್ಟ್ ಫ್ಲವರ್ ಇದೆಯಲ್ಲ ಅಲ್ಲಿ ಗೋಲ್ಡ್ ಕಲರ್ ಫ್ಲವರು, ಸೊ ಆ ಫ್ಲವರ್ ಮಾತ್ರ ಸ್ವಲ್ಪ ಡಬಲ್ ಕೊಟ್ಕೊಬೇಕಾಗುತ್ತೆ. ಮಿಕ್ಕಿರೋದೆಲ್ಲ ಓಕೆ. ಒಂದು ಫೈವ್ ಹಂಡ್ರೆಡ್ ರೇಂಜಿಗೆ ನೀವು ಯಾರು ಕಮ್ಮಿ ಪ್ರೈಸಲ್ಲಿ, ಸಾರಿ ಕಮ್ಮಿ ಟೈಮಿಂಗ್ಸಲ್ಲಿ ನಮಗೆ ಡಿಸೈನ್ಗಳು ಬೇಕು ಅಂತ ಕೇಳ್ತೀರಾ ಅಲ್ವಾ, ಸೊ ಅವ್ರಿಗೆ ಇದು ಯೂಸ್ ಆಗುತ್ತೆ. ನೀವು ಬೇಕು ಅನ್ನೋದಾದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಡಿಸೈನ್ ಪರ್ಚೇಸ್ಗೂ ಸಹ ನಾನು ನಂಬರು ಯಾವುದು ಅಂತಲೂ ಸಹ ಹೇಳಿದ್ದೀನಿ. ನಾನು machine and design enquiry number ಅಂತಲೇ ಸಪ್ರೇಟಾಗಿ ಕೊಟ್ಟಿದ್ದೀನಿ. Machine and design enquiry number ಹಾಗೆ ಥ್ರೆಡ್ದು ಕಾಂಟ್ಯಾಕ್ಟ್ ಬಂದ್ಬಿಟ್ಟು ಸೇಮ್ ಇರುತ್ತೆ. ನೀವು ಯಾವುದಕ್ಕಾದ್ರೂ ಸಹ ಮಾಡ್ಕೊಳ್ಬೋದು. ಯಾಕೆ ಅಂತಂದರೆ ಎಲ್ಲನೂ ಅದನ್ನು ಥ್ರೆಡ್ಡು, ಡಿಸೈನು ಅಥವಾ ಮಷಿನ್ನು ಇದನ್ನು ಏನು ಎಂಕ್ವೈರಿ ಬೇಕಂದ್ರೂ ಸೇಮ್ ನಂಬರ್ಗೆ ಲಾಸ್ಟ್ ಫೈವ್ ಹಂಡ್ರೆಡ್ ಇದೆಯಲ್ಲ, ಸೊ ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮೂರು ಇನ್ಫಾರ್ಮೇಷನ್ ನಿಮಗೆ ಒಂದೇ ಕಾನ್ ಒಂದೇ ಕಾಲಲ್ಲೇ ಸಿಕ್ಕೋಗ್ಬಿಡುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲನೂ ಸಹ ಕಾಂಟ್ಯಾಕ್ಟ್ನ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ಸೊ ಈ ಡಿಸೈನ್ ಆದ್ರೂ ಅಷ್ಟೇ, ತುಂಬ ಕಮ್ಮಿ ಟೈಮಿಂಗ್ ಬೇಕು ಅನ್ನೋರು ಈ ಒಂದು ಡಿಸೈನ್ನ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ವರ್ಕ್ ಬೇಕಾದರೆ ಹಾಕ್ಸ್ಕೊಳ್ಬೋದು ಡಿಸೈನ್ ನಿಮಗೆ ಬೇಕು ಅನ್ನೋದಾದರೆ. ವರ್ಕಿಂಗ್ ಡೀಟೇಲ್ಸ್ ಅಂತಲೂ ಸಹ ನಾನು ಸಪ್ರೇಟ್ ಇನ್ನೊಂದು ನಂಬರ್ನ ಕೊಟ್ಟಿರ್ತೀನಿ. ನೀವೇನಾದರೂ ವರ್ಕ್ ಮಾಡಿಸ್ಬೇಕು ಅನ್ನೋದಾದರೆ ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ನ ಮಾಡ್ಬೋದು. ಇವಾಗ ನಾನು ಕಲರ್ ಕಾಂಬಿನೇಷನ್ ಆದ್ರೂ ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲ್ಗಡೆನೇ ಬರ್ಕೊಂಡ್ಬಿಟ್ಟಿರ್ತೀನಿ. ಯಾಕೆಂದರೆ ಕನ್ಫ್ಯೂಷನ್ ಆಗೋದು ಬೇಡ ಅಂತ ಅಷ್ಟೇ. ಯಾಕೆ ಅಂತಂದರೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೂ ಸಹ ನಮಗೆ ಈಸಿಯಾಗೇ ಅದರಲ್ಲಿ ಗೊತ್ತಾಗ್ಬಿಡುತ್ತೆ ಎಷ್ಟು ಕಲರ್ಸ್ನ ಯೂಸ್ ಮಾಡಿರ್ತೀವಿ, ಯಾವ್ಯಾವ ಶೇಡಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡಿರ್ತೀವಿ ಅನ್ನೋದನ್ನು ಸಹ ಗೊತ್ತಾಗ್ಬಿಡುತ್ತೆ. ನಾವು ಯಾವ ಯಾವ್ಯಾವ ನೀಡಲ್ಗೆ ಸೆಟ್ ಮಾಡ್ಕೊಂಡಿರ್ತೀವಿ ಅಂತ ಸೀರಿಯಲ್ಲಾಗೆ ಇವಾಗ ನಾವು ಒಂದು ಹನ್ನೆರಡು ಮೂರು ಅಂತ ಮೂರು ಕಲರ್ನ ಸೆಟ್ ಮಾಡಿರ್ತೀವಿ ಅನ್ನೋದಾದರೆ ಮೂರನ್ನೂ ಬರ್ಕೊಂಡ್ಬಿಡ್ಬೋದು. ಸೊ ಇದೇ ಮೂರು ಕಲರ್ ಆದರೆ ಗೊತ್ತಾಗ್ಬಿಡುತ್ತೆ. ಒಂದೊಂದು ಸಲ ನಮಗೆ ಒಂದು ಏಳು ಕಲರು, ಎಂಟು ಕಲರ್, ಒಂದೊಂದಕ್ಕೊಂದು ಇಪ್ಪತ್ತೊಂದು ಕಲರು ಆ ಥರ ಬಂದಿರುತ್ತೆ. ಸೊ ಆ ಥರ ಬಂದಾಗ ನಾನು ಬಟ್ಟೆ ಮೇಲೇ ಎಲ್ಲಿ ಕಟ್ಟಿಂಗ್ ಹೋಗುತ್ತೆ ನೋಡ್ಕೊಂಡು ಅಲ್ಲಿ ಸೀರಿಯಲಾಗಿ ಹೆಂಗಾಗುತ್ತೋ ಹಂಗೆ ಬರ್ಕೊಂಡ್ಬಿಟ್ಟಿರ್ತೀನಿ. ಇದಕ್ಕೆ ಇವಾಗ ಬಾರ್ಡ್ರ್ ಲೈನ್ನ ಹಾಕ್ಕೊಬೇಕು. ಇದು ಕ್ಲಾತ್ ಒಂಥರ ಚೆನ್ನಾಗಿದೆ ಗೈಸ್ ವರ್ಕ್ ಹಾಕ್ಸ್ಲಿಕ್ಕೆ. ಇದು ಬೇರೆ ಕಡೆ ಕೊರಿಯರ್ನ ಕಳಿಸಿರೋ ಅಂಥದ್ದು. Sleeves short sleeves, four inch sleeves. So border line ಮಾತ್ರ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗೆ ಇದೊಂದು ಬ್ಲೌಸು ಡಿಸೈನು, ಇದು ಆಲ್ರೆಡಿ ನಾನು ಮುಂಚೆನೇ ತೋರಿಸಿದ್ದೀನಿ ಇದು ಹಿಂದಿನ ವಿಡಿಯೋದಲ್ಲಿ. ಇದು ಬಂದ್ಬಿಟ್ಟು ಬಾಲ್ ಚೈನು ಹಾಗೆ ಸ್ಟ್ರೈಟ್ ಲೈನ್ನ ಔಟ್ಲೈನ್ನ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದಾರೆ ಅವರು. ಬಾಲ್ ಚೈನ್ ಕೊಡ್ಲಿಕ್ಕೆ ಬೇಕು ಅಂತಂದರೆ ಔಟ್ಲೈನನ್ನು ಕೊಟ್ಕೊಡ್ಲೇಬೇಕು. ಸೊ ಅದಕ್ಕೋಸ್ಕರ ಇದನ್ನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಬೇಕು ಯಾವ ಥರ ಆಗುತ್ತೆ ಅಂತ ಹೇಳಿ. ಡಿಸೈನ್ ಫುಲ್ ಕಂಪ್ಲೀಟ್ ಆಗಲಿ, ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಯಾವ ಥರ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕ್ತೀನಿ ಅದನ್ನು ಸಹ ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅನ್ನೋದು. ಇದು ವರ್ಕು ಆದಮೇಲೆ ಒಂಥರ ಫಿನಿಶಿಂಗ್ ಬಂತು. ಇವಾಗ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ಮೇಲೆ ಒಂಥರ ಫಿನಿಶಿಂಗ್ ಕಾಣಿಸುತ್ತೆ. ಸೊ ನಾನು ನಿಮಗೆ ಅದನ್ನು ಸಹ ತೋರಿಸ್ತೀನಿ ಯಾವ ಥರ ಹಾಕೋದು ಅಂತ ಹೇಳಿಬಿಟ್ಟು.
Machine work, computerised machine ಯಾರ ಹತ್ರ ಎಲ್ಲ ಇದೆಯಲ್ಲ, ಸೊ ಇರೋರೆಲ್ಲನೂ ಸಹ ನೀವು ಈ ಥರ ಒಂದು ಜಿಗ್ಜಾಗ್ ಮಷಿನ್ ಇದೆ ನಿಮ್ಮ ಹತ್ರ, ಕಂಪ್ಯೂಟರೈಸ್ಡ್ ಮಷಿನ್ನು ಇದೆ, ಜಿಗ್ಜಾಗ್ ಮಷಿನ್ನು ಇದೆ ಅನ್ನೋರು ಈ ಥರ ಕಸ್ಟಮರ್ಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕು ಅಂದಾಗ ಯಾರೂ ಸಹ ಸ್ಟೋನ್ ಚೈನ್ ಅಷ್ಟೊಂದು ಸಜೆಸ್ಟ್ ಮಾಡೋಕ್ಕೆ ಹೋಗಬೇಡಿ, ಬ್ಲೌಸ್ಗಳು ಹಾಳಾಗ್ಬಿಡುತ್ತೆ. ಬಾಲ್ ಚೈನು ನೀವು ಆರಾಮಾಗಿ ನೀವು ಹಾಕ್ಕೊಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಬ್ಯಾಕಲ್ಲಿ ಯು ಶೇಪ್ ಏನು ನೆಕ್ಕಲ್ಲಿ ಬರುತ್ತಲ್ಲ, ಸೊ ಆ ಒಂದು ನೆಕ್ಕಿಗೆ ನಾನು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕೋದನ್ನು ಸಹ ಕಂಪ್ಲೀಟಾಗಿ ವಿಡಿಯೋನ ತೋರಿಸ್ತೀನಿ. ನೀವು ನಮ್ಗೆ ಹಾಕಕ್ಕೆ ಬರುತ್ತೆ, ಅಭ್ಯಾಸ ಇದೆ ಅಂದರೆ ಮಾತ್ರನೇ ನೀವು ವಿತೌಟ್ ಫ್ರೇಮ್ನ ನೀವು ವರ್ಕ್ನ ಮಾಡಿ. ಇಲ್ಲಾಂದರೆ ನಿಮಗೆ ಇದಕ್ಕೆ ಅಂತಲೇ ಫ್ರೇಮ್ಗಳು ಸಿಗುತ್ತೆ, ನಿಮಗೆ ಹುಡ್ಡಣ್ಣಿನ ಸಿಗುತ್ತೆ, ಹುಡ್ಡಿನ ಸಿಗುತ್ತೆ, ಅದನ್ನು ಒಂದು ಫ್ರೇಮ್ ರಿಂಗ್ ಸಿಗುತ್ತೆ, ಆರಿ ವರ್ಕ್ಸ್ ರಿಂಗ್ ಕೊಡಿ ಅಂತಂದರೆ ಕೊಡ್ತಾರೆ. ಸೊ ಆ ಥರ ನೀವು ರಿಂಗ್ನ ಇಟ್ಕೊಂಡು ವರ್ಕ್ನ ಮಾಡ್ಕೊಳ್ಳಿ. ಇದು ನಾನು ಫುಲ್ಲು ಕಂಪ್ಲೀಟಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗೋದಿಲ್ಲ, ನಾನು ವರ್ಕ್ ಮಾಡ್ಕೊಳ್ತಾನೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನೊಂದು ವೀಕ್ ಅಷ್ಟೇ, ತುಂಬಾ ಬ್ಲೌಸು ಜಾಸ್ತಿ ಇದೆ, ಆಮೇಲೆ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ ನಮಗೆ. ಸೊ ಕೆಲಸ ಮಾಡಲೇಬೇಕು. ಜಸ್ಟ್ ಒಂದು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ವಾಯ್ಸ್ ಓವರ್ ಕೊಡೋದು, ಜಸ್ಟ್ ಎಲ್ಲ ಮ್ಯೂಸಿಕ್ ಇರುತ್ತೆ. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಕಂಪ್ಲೀಟಾಗಿ, ನಮಗೂ ಕೂಡ ಖುಷಿ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕಾದ್ರೂ ಸಹ. ಎಂಡ್ವರೆಗೂ ನೋಡಿ, ನಮ್ಗೆ ಕೂಡ ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ ಅಷ್ಟೇ.
ಸೊ ಇಷ್ಟನ್ನು ಕಂಪ್ಲೀಟ್ ಮಾಡಿಕೊಂಡು ಸ್ವಲ್ಪ ಟೈಮ್ ಆಗೇ ಹೋಯ್ತು. ಇಷ್ಟು ಮುಗಿಸೋಷ್ಟ್ರೊಳಗಡೆ ಮೇಲೆ ಹೋದೆ. ಮೇಲೆ ಸ್ವಲ್ಪ ಊಟ ಮಾಡ್ಕೊಂಡು ಬರೋಣ ಅಂತ ಹೋದೆ ಮಧ್ಯಾಹ್ನ. ಯೂಶ್ವಲಿ ನಾನು ಮಧ್ಯಾಹ್ನ ಊಟ ಮಾಡಲ್ಲ. ಸೊ ಬೆಳಿಗ್ಗೆ ಲೈಟಾಗಿ ತಿಂದಿದ್ರೆ ಮಾತ್ರನೇ ಮಧ್ಯಾಹ್ನ ಹೊಟ್ಟೆ ಹಶ್ವಾದಾಗ ಸ್ವಲ್ಪ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೋಗ್ತೀನಿ ಅಷ್ಟೇ. ಹಾಗೆ ಚಿನ್ನಿಮನ್ನು ಕರ್ಕೊಂಡು ಬರಬೇಕಿತ್ತು. ಚಿನ್ಮ ಸ್ವಲ್ಪ ಹಠ ಮಾಡ್ತಿದ್ಲು ಅಂತಲೇ ಅವಳನ್ನ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮೇಲ್ಗಡೆ ಹೋದೆ. ಮೇಲ್ಗಡೆ ಹೋಗೋಷ್ಟ್ರೊಳಗಡೆ ಅಜ್ಜಿ ಸ್ವಲ್ಪ ನಿನ್ನೆನೇ ಟೂ ಡೇಸ್ ಬ್ಯಾಕೇನೆ ಅಜ್ಜಿ ಸ ಮೊಳಕೆ ಕಾಳನ್ನ ಕಟ್ಟಿ ಇಟ್ಟಿದ್ರು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಹೇಳಿಬಿಟ್ಟು.
ಹಾಂ, ನಮ್ಮನೇಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಥರ ಸ್ವಲ್ಪ ಮಾಡೋದು ರೇರ್ ಆಗೇನೆ. ಯಾಕೆ ಅಂತಂದರೆ ಪ್ರೋಸೆಸ್ ಟೂ ಡೇಸ್ ಪ್ರೋಸೆಸ್ ಇರುತ್ತಲ್ಲ, ಸೊ ಟೈಮ್ ಆಗೋದಿಲ್ಲ. ಸೊ ಇಟ್ಟಿದ್ರೂ ಮರ್ತೇ ಹೋಗಿರ್ತೀವಿ ನಮ್ಮ ಒಂದು ಕೆಲಸದ ಮಧ್ಯದಲ್ಲಿ. ಸೊ ಅಜ್ಜಿ ಇರೋದ್ರಿಂದ ಬೆಟರು, ಅಜ್ಜಿ ಬಂದಾಗಿಂದನೂ ಈ ಥರ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಇದು ಹಸಿ ತಿನ್ನೋಕ್ಕೇ ಚೆನ್ನಾಗಿತ್ತು. ಎಷ್ಟೊಂದು ಅಲ್ಲೇ ತಿನ್ಕೊಂಬಿಟ್ಟೆ ನಾನು ಕೈಯಲ್ಲಿ ಎತ್ಕೊಂಡು ಎತ್ಕೊಂಡು. ಬಟ್ ಚೆನ್ನಾಗಿದೆ. ಸಿನಿಮಾಗೂ ಸ್ವಲ್ಪ ಕೊಟ್ಟೆ, ಅವಳು ಸಹ ತಿಂದಳು. ಸೊ ಇದನ್ನು ಇವಾಗ ಎತ್ತಿಟ್ಬಿಟ್ಟು ನಾನು ಮತ್ತೆ ಕೆಳಗಡೆ ಬರಬೇಕು. ನನಗೆ ಎಷ್ಟು ಅದನ್ನು ತಿಂತಾಯಿದ್ರು ತಿಂತಾನೆ ಇರಬೇಕು ಅನ್ನಿಸ್ತಾ ಇತ್ತು. ಎಷ್ಟೊಂದು ಎತ್ಕೊಂಡು ಎತ್ಕೊಂಡು ಅಲ್ಲೇ ತಿನ್ಕೊಂಡೆ. ತಿನ್ಕೊಂಡು ಸ್ವಲ್ಪ ಕಾಫಿ ಕುಡಿದು ಕೆಳಗಡೆ ಬಂದೆ ಮತ್ತೆ ಶಾಪಿಗೆ. ಶಾಪಲ್ಲಿ ಹೇಳ್ಬೇಕಂತಂದರೆ ಇನ್ನೊಬ್ರು ಇದ್ದರೆ ಬೆಟರು ಅಂತ ಅನಿಸುತ್ತೆ ಒಂದೊಂದು ಸಲ. ಬಟ್ ಇನ್ನೊಬ್ರನ್ನ ಇಟ್ಕೊಳ್ಳೋಕಂದ್ರೆ ಇನ್ನೊಂದು ಮಷಿನ್ ಕೂಡ ಇರಬೇಕು. ನನ್ನ ಹತ್ರ ಇರೋದು ಒಂದೇ ಸ್ಟಿಚಿಂಗ್ ಮಷಿನ್ನು. ಸೊ ಅದ್ರಲ್ಲಿ ಒಂದರಲ್ಲಿ ನಾನು ಕೆಲಸ ಮಾಡಿದ್ರೆ ಇನ್ನೊಂದರಲ್ಲಿ ಇನ್ನೊಬ್ಬರು ಹಂಗೆ ಖಾಲಿ ಉಳಿಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಡಿಸೈನು ನೋಡ್ತಾ ಇರ್ಬೋದು. ಟ್ರಿಮ್ಮಿಂಗ್ ಏನೂ ಆಗಿಲ್ಲ, ತುಂಬ ದಾರ ಕಟ್ಟಾಗ್ತಾ ಇತ್ತು ಗಾಯ್ಸ್, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಟ್ರಿಮ್ಮಿಂಗ್ ಆಫ್ ಮಾಡ್ಕೊಂಡ್ಬಿಟ್ಟೆ. ನಾನು ದಾರ ಕಟ್ಟಾಗ್ತಾ ಇರೋ ಥರನೇ ಮಾಡಿಕೊಂಡೆ, ಅದು ಆರಾಮಾಗಿ ರನ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಟ್ರಿಮ್ಮಿಂಗ್ ಆಫ್ ಮಾಡಿಕೊಂಡ್ರೆ ಬೆಟರು, ಆರಾಮಾಗಿ ದಾರ ಕಟ್ಟಾಗ್ತಾ ಇದೆ, ಆ ಥರ ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ ಇವಾಗ ಸರಿ ಮಾಡಿಕೊಂಡು ಅದನ್ನೆಲ್ಲ ಅಷ್ಟೊಂದು ಪೇಷನ್ಸ್ ಇಲ್ಲ ಅನ್ನೋರು ನಮಗೆ ದಾರ ಫಿನಿಶ್ ಆದಮೇಲೆ ದಾರ ಕಟ್ ಮಾಡ್ಕೊಳ್ತೀನಿ ಅಂತ ಅನ್ನೋರು ಯಾರಾದರೂ ಇದ್ದರೆ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ನೀವು ಆ ಟ್ರಿಮ್ಮಿಂಗ್ನ ಆಫ್ ಮಾಡ್ಕೊಂಡ್ಬಿಡಿ, ದಾರ ಕಟ್ಟೇ ಆಗಲ್ಲ, ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ. ಡಿಸೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ದಾರನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಇನ್ನೊಂದಷ್ಟು ಥ್ರೆಡ್ಡು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ಇದನ್ನೊಬ್ರಿಗೆ ಕಳಿಸ್ಬೇಕು. ಒಂದಷ್ಟು ಸಿಂಗಲ್ ಕಲರ್ಸ್ ಆರ್ಡ್ರ್ ಮಾಡಿದ್ದು, ಅದು ಕೂಡ ಸಪ್ರೇಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಒಂದು ಅದೇ ಬುಕ್ಕು ಕೂಡ ಕೇಳಿದರು, ಶೇಡ್ ಬುಕ್ಕು, ಅದನ್ನು ಸಹ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನೀವು ಆಲ್ಮೋಸ್ಟ್ ಥ್ರೆಡ್ನ ಆರ್ಡ್ರ್ ಮಾಡ್ಕೊಳ್ತೀನಿ ಅನ್ನೋದಾದರೆ ಶೇಡ್ ಬುಕ್ ಇದ್ದರೆ ಬೆಟರು. ಶೇಡ್ ಬುಕ್ಕಲ್ಲಿ ನೋಡಿ ನೀವು ನಮಗೆ ನಂಬರ್ಸ್ ಹೇಳಿದರೆ ನಾವು ಆ ನಂಬರ್ಸ್ ಇಲ್ಲಿರೋ ಥ್ರೆಡ್ನ ನಾವು ನಾವು ನಿಮಗೆ ಆ ಕೊರಿಯರ್ನ ಕಳಿಸ್ಬೋದು. ಸೊ
ಈ ಬ್ಲೌಸ್ ಬಂದು ನಿನ್ನೆ ನೈಟ್ ಎಂಗೇಜ್ಮೆಂಟ್ಗೆ ಅಂತ ಕೊಟ್ಟಿದ್ದರು. ನೆಕ್ಸ್ಟ್ ಡೇ ನೈಟ್ ಇದನ್ನು ಡೆಲಿವರಿ ಕೊಡಬೇಕಿತ್ತು. ಯಾಕಂದರೆ ಸಂಡೇ ಅವ್ರದ್ದು ಎಂಗೇಜ್ಮೆಂಟ್ ಇರೋದ್ರಿಂದ ಅವರು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಪಾಪ. ಸೊ ಅದಕ್ಕೋಸ್ಕರ ಗೊತ್ತಿರೋರಲ್ವ ಅಂತ ಹೇಳ್ಬಿಟ್ಟು ಸರಿ ಓಕೆ ಅಂತ ಹೇಳಿ ಇಸ್ಕೊಂಡೆ. ಇದು ಜಸ್ಟ್ ವರ್ಕ್ ಹಾಕಬೇಕಾದ್ರೆ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿರೋದು ಅಷ್ಟೇ. ಕ್ಲಿಯರಾಗಿ ನೆಕ್ಸ್ಟು ರನ್ನಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಬಂದುಬಿಟ್ಟು ಮಾರ್ನಿಂಗ್ ಫಿನಿಷ್ ಮಾಡಿರೋಂತಹ ಡಿಸೈನ್ ಇದು. ಟ್ರಿಮ್ಮಿಂಗ್ ಎಲ್ಲನೂ ಹಾಗೆ ಇತ್ತು. ಅದನ್ನೆಲ್ಲನೂ ಸಹ ನೀಟಾಗಿ ಕಟ್ ಮಾಡಿ ಸ್ಟೋನೆಲ್ಲ ಹಾಕಿ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಕ್ಯಾಮ್ರಾ ಪದೇ ಪದೇ ಯಾಕೋ ಬ್ರೈಟ್ನೆಸ್ ಕಮ್ಮಿ ಆಗೋದು ಜಾಸ್ತಿ ಆಗೋದು ಆಗ್ತಾಯಿತ್ತು. ಸೊ ನೈಟ್ ವೀಡಿಯೋ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಆ ಥರ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಆದೆ. ಇದು ಡಬಲ್ ಶೇಡಲ್ಲಿ ಡಿಸೈನ್ ಬಂದಿರೋವಂಥದ್ದು. ನಾನು ಬ್ಲೌಸ್ಗಿಂತ ಒಂದು ಶೇಡ್ ಲೈಟ್ ಕಲರ್ನ ತೊಗೊಂಡಿದ್ದೀನಿ. ಇದು ಫುಲ್ಲು ರಾಮ ಗ್ರೀನ್ ಕಲರ್ ಇರೋದು ಬ್ಲೌಸ್ ಪೀಸ್ ಬಂದುಬಿಟ್ಟು, ಬಟ್ ನಿಮ್ಗೆ ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಅಷ್ಟೇ ವೀಡಿಯೋದಲ್ಲಿ. ನಾನು ಯಾವುದೇ ಫಿಲ್ಟರ್ ಆಗಲಿ ಎಫೆಕ್ಟ್ ಆಗಿ ಏನೂ ಯೂಸ್ ಮಾಡಿಲ್ಲ, ಹಾಗೆ ರಾ ವೀಡಿಯೋನ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಏನು ರಿಂಗಲ್ಸ್ ಬಂದಿಲ್ಲ, ಎಂಥದ್ದು ಬಂದಿಲ್ಲ. ಸೊ ಕೆಲವೊಬ್ಬರು ರಿಂಗಲ್ಸ್ ಬರುತ್ತೆ ಡಿಸೈನ್ ಕೆಲವೊಂದು ಅಂತ ಹೇಳ್ತೀರಾ. ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಫಿನಿಶಿಂಗ್ ಬರುತ್ತೆ ಅನ್ನೋದು ಕೂಡ. ಆ ಕ್ಲಾತ್ ಸ್ವಲ್ಪ ಸುಮಾರಾಗಿದೆ, ಅಷ್ಟೊಂದು ಕ್ವಾಲಿಟಿ ಇಲ್ಲ ಅಂದಾಗ ನೀವು ಕ್ಯಾನ್ವಾಸ್ನ ಡಬಲ್ ಹಾಕ್ಕೊಳ್ಳಿ. ಡಬಲ್ ಹಾಕ್ಕೊಂಡಾಗ ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ. ಫ್ರಂಟಲ್ಲಿ ಕೂಡ ಸೇಮ್ ಡಿಸೈನೇ, ಬಟ್ ತುಂಬಾ ಚೆನ್ನಾಗಿದೆ ಡಿಸೈನು. ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು ಎಲ್ಲನೂ ಸಹ. ಇನ್ ಕೇಸ್ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಯಿತು, ನೀವು ಸ್ಕ್ರೀನ್ಶಾಟು ತೆಕ್ಕೊಂಡು ನೀವು ನಿಮ್ಮ ಒಂದು ಬ್ಲೌಸ್ಗೆ ವರ್ಕ್ನ ಹಾಕಿಸ್ಕೊಳ್ಬೋದು. ಹಾಗೆ ನಿಮ್ಮ ಹತ್ರ ಮಷಿನ್ ಇದೆ ಅನ್ನೋದಾದರೆ ಫೈವ್ ಫಿಫ್ಟಿ ಮಷಿನ್ ಆಗಿರ್ಬೋದು, ಯಾವುದೇ ರೀತಿಯಾದ ಕಂಪ್ಯೂಟರೈಸ್ಡ್ ಮಷಿನ್ ಆಗಿರ್ಬೋದು, ಆ ಒಂದು ಮಷಿನ್ಗೆ ಈ ಡಿಸೈನ್ ಅವೈಲೇಬಲ್ ಇದೆ. ಇನ್ ಕೇಸ್ ನಿಮ್ಮ ಹತ್ರ ಮಷಿನ್ ಇದೆ ಅನ್ನೋದಾದರೆ ನೀವು ಪರ್ಚೇಸ್ ಮಾಡ್ಬೋದು. ಸಂಡೇ ಬಂದಾಗ ನಿಮಗೆ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿಸೈನ್ ಅವೈಲೇಬಲ್ ಇರುತ್ತೆ. ಮಿಕ್ಕಿದ್ದು ಡೇನಲ್ಲಿ ಫಿಫ್ಟಿ ರುಪೀಸ್ಗೆ ಒಂದು, ಸೆವೆಂಟಿ ಫೈವ್ ರುಪೀಸ್ಗೆ ಒಂದು ಆ ಥರ ಇರುತ್ತೆ. ಸೊ ನೀವು ಯಾವುದು ಡಿಸೈನ್ ಸೆಲೆಕ್ಟ್ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲಿ ಕೆಲವೊಂದು ಡಿಸೈನ್ಸ್ಗಳು ಮಾತ್ರನೇ ನಿಮಗೆ ಸ್ವಲ್ಪ ಒಂದು fifty rupees twenty five rupees ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅಷ್ಟು ಬಿಟ್ಟರೆ ಮಿಕ್ಕಿರುವಂತಹ ಎಲ್ಲ ಡಿಸೈನ್ಗಳು ಸಹ ನಿಮಗೆ ಸಂಡೇ ಹಂಡ್ರೆಡ್ ರುಪೀಗೆ ತ್ರೀ ಡಿಸೈನ್ಸ್ ಅಂತಲೇ ನಿಮಗೆ ಕನ್ಸಿಡರ್ ಮಾಡ್ತೀವಿ. ಇನ್ ಕೇಸ್ ನೀವೇನಾದರೂ ಪರ್ಚೇಸ್ ಮಾಡೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, machine and design enquiry number ಅಂತ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಕೆಲವೊಬ್ಬರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದಾಗ ಅರ್ಥ ಆಗಲ್ಲ, ಸೊ ನಾನು ಸ್ಕ್ರೀನ್ ಮೇಲೆ ಕೂಡ ನಂಬರ್ನ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ಹೋಗ್ತಾ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡಿಸೈನ್ನ ಸೆಲೆಕ್ಟ್ ಕಳಿಸ್ಕೊಡ್ತಾರೆ. ನಿಮಗೆ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಡಿಸೈನ್ನ ಪರ್ಚೇಸ್ ಮಾಡ್ಬೋದು ನಿಮಗೆ. ಸೊ ಯಾವ ಥರ ಕಳಿಸ್ಕೊಡ್ತೀರಾ ಅಂತ ಕೇಳ್ತೀರಾ. ಆಲ್ರೆಡಿ ನಾನು ಆ ಒಂದು ವಿಡಿಯೋ ಮಾಡಿದ್ದೀನಿ ಯಾವ ಥರ ಸೇವ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಸೊ ಇನ್ ಕೇಸ್ ನಮ್ಗೆ ಅರ್ಥ ಆಗಿಲ್ಲ, ಕ್ಲಿಯರಾಗಿ ಡೀಟೇಲಾಗಿ ವಿಡಿಯೋ ಮಾಡಿ ಅಂತ ಹೇಳಿದರೆ ನಾನು ಕ್ಲಿಯರಾಗಿ ಡೀಟೇಲಾಗಿ ಇನ್ನೊಂದು ವಿಡಿಯೋ ಬೇಕಿದ್ದರೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಡಿಸೈನು ನಾನು ಹೇಳಿದೆ ಅಲ್ವಾ ನೈಟ್ ಕೊಡಬೇಕಿತ್ತು ಅಂತ. ಸೊ ಫಿನಿಶ್ ಆಗಿತ್ತು. ಸೊ ಫಿನಿಶ್ ಆದಮೇಲೆ ಹಾಗೇ ಒಂದು ರಾ ವೀಡಿಯೋನ ತೆಕ್ಕೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಒಂಥರ ಫುಲ್ಲು ಡಾರ್ಕ್ ರಾಮ ಗ್ರೀನ್ ಕಲರಲ್ಲಿ ಬಂದಿತ್ತು ಸ್ಯಾರಿ. ಇದು ಬಂದ್ಬಿಟ್ಟು ಒಂಥರ ಮಿಕ್ಸ್ ಕಲರ್ ಮರೂನ್ ಶೇಡಲ್ಲಿ ಬಂದಿತ್ತು. ಸೊ ಇದೊಂಥರ ಶಿಮ್ಮರ್ ಶಿಮ್ಮರ್ ಥರ ಇತ್ತು ಬ್ಲೌಸು, ಬಟ್ ಅಷ್ಟೊಂದು ಕಲರ್ ಕಾಂಬಿನೇಷನ್ ಇರಲಿಲ್ಲ. ಸಿಲ್ವರ್ ಕಲರ್ ಇರೋದ್ರಿಂದ ನಾನು ಕಾಪರ್ ಕಲರ್ನ ಎಲ್ಲನೂ ಸಹ ಯೂಸ್ ಮಾಡಿಲ್ಲ, ಯಾಕೆಂದರೆ ಬ್ಲೌಸಲ್ಲಿ ಫುಲ್ಲು ಜಾಸ್ತಿ ಕಾಪರೇ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನಾನು ಕಾಪರ್ ಎಲ್ಲೂ ಸಹ ಯೂಸ್ ಮಾಡಿಲ್ಲ. ಸಿಲ್ವರ್ ಬಂದಿರೋದ್ರಿಂದ ನಾನು ಸಿಲ್ವರು ಮತ್ತು ಸ್ಯಾರಿ ಇದು ರಾಮ ಗ್ರೀನ್ ಕಲರ್ನ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ ಕೇಸ್ ನಿಮ್ಗೆ ಈ ಡಿಸೈನ್ ಇಷ್ಟ ಆಯಿತು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ನಮ್ಗೆ ವರ್ಕ್ ಮಾಡಿಕೊಡಿ ಅಂದ್ರೂ ಸರಿಯೇ, ನೀವು ಕೊರಿಯರ್ ಕಳಿಸ್ಕೊಟ್ರೆ ನಾವು ವರ್ಕ್ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಸೊ ಕೊರಿಯರ್ ಫೀಸ್ ಜಾಸ್ತಿ ಆಗುತ್ತೆ ಅಂದರೂ ಪೋಸ್ಟ್ ಆದರೂ ಮಾಡ್ಬೋದು. ಪೋಸ್ಟ್ದು ಫ್ರ ಪ್ರೈಸ್ ಬಂದುಬಿಟ್ಟು ನಾರ್ಮಲ್ ಇರುತ್ತೆ, ಜಾಸ್ತಿನೂ ಇರೋದಿಲ್ಲ. ಇನ್ ಕೇಸ್ ನೀವು ಈ ಡಿಸೈನ್ ಬೇಕು ಅಂದ್ರೂ ಸಹ ಪರ್ಚೇಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ ಆವಾಗಲೇ, ಏನು ನಂಬರ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವರ್ಕಿಂಗ್ ನಂಬರು ಕೊಟ್ಟಿರ್ತೀನಿ, ಹಾಗೆ design machine enquiry number ಕೂಡ ಕೊಟ್ಟಿರ್ತೀನಿ. ಇನ್ ಕೇಸ್ ನೀವು ಮಷಿನ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಎಲ್ಲ ಡೀಟೇಲ್ಸ್ನ ಸಹ ಅದೇ ನಂಬರಿಂದನೇ ಕಲೆಕ್ಟ್ ಮಾಡ್ಕೊಳ್ಬೋದು. ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅವ್ರಿಗೆಲ್ರಿಗೂ ಸಹ ತುಂಬಾ thanks. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸಂಡೇ ಆಫರ್ ಇರುತ್ತೆ, ಯಾರಾದರೂ ಪರ್ಚೇಸ್ ಮಾಡೋದಿದ್ದರೆ ಪರ್ಚೇಸ್ ಮಾಡ್ಬೋದು.